ರೀತಿ ಬಾದಾಮಿಗೆ ಕಳಿಸಿದ್ರು. ಬಾದಾಮಿಯಲ್ಲಿ ನನ್ನ ಸಮುದಾಯ ಇಲ್ಲ, ನನ್ನ ಬಾದಾಮಿಯಲ್ಲಿ ಯಾರು? ನಾನು ಪಾರ್ಟಿ ಏನು ಮಾಡಿತ್ತು ಅವತ್ತಿನ ಸಂದರ್ಭದಲ್ಲಿ ರಾಮುಲು ಅವ್ರಿಗೆ ಎರಡು ಕಡೆ ನಿಲ್ಲಿಸಿದಂದ್ರೆ ಅನಂತಕುಮಾರ್ ನನ್ನ ಹೆಲಿಕಾಪ್ಟರಲ್ಲಿ ಕರ್ಕೊಂಡೋದ್ರು. ನಂತರ ಪ್ರೈಮ್ ಮಿನಿಸ್ಟರ್ ಬಂದಿದ್ರು, ನಂತರ ಪ್ರೈಮ್ ಮಿನಿಸ್ಟರ್ ಜೊತೆಲಿ ಅಮಿತ್ ಶಾ ಅವರು ಬಂದಿದ್ರು, ಜೊತೆಲಿ ನಾವೆಲ್ಲರೂ ಜಗದೀಶ್ ಶೆಟ್ಟರ್ ಅವರು ಬಂದಿದ್ರು. ಅವತ್ತು ಬಾದಾಮಿಯಲ್ಲಿ ನಾಮಿನೇಷನ್ ಹಾಕಿ, ನಾನು ಅವತ್ತಿನ ಸಂದರ್ಭದಲ್ಲಿ ನಾಮಿನೇಷನ್ ಹಾಕಿದಂಥ ಟೈಮಲ್ಲಿ ಒಂದು ಬಾದಾಮಿ ಒಂದು ಬಿಟ್ಟು, ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾದಾಮಿ ಒಂದು ಬಿಟ್ಟು ಎಲ್ಲ 5 ಕ್ಷೇತ್ರಗಳು ಗೆದ್ದಿದ್ವಿ. ಅಂದರೆ ರಾಮುಲು ಕ್ರೆಡಿಬಿಲಿಟಿ ಇರೋ ಕಾರಣ ನಾಯಕ ಆಗಿನಾಗಲಿ ಯಾರೋ ದಾರಿಯಾಗ ಹೋಗೋಂಥವ್ರು ಅವ್ರು ಮಾತಾಡ್ತಿದ್ರಲ್ಲ, ಅವನು ಅವನು ಅಂದೇಳಿ, ಅವನು ಅನ್ನಂಥ ಸಂಪ್ರದಾಯ ನಂದಲ್ಲ. ಯಾಕಂದರೆ ಅವನು ಅನ್ನಂಥ ಅವ್ನ ಕಲ್ಚರ್ ಆಗಿರ್ಬೋದು, ನಾನು ಅವನು ಅನ್ನಂಥದಕ್ಕೆ ಹೋಗಲ್ಲ. ಆದರೆ ನಾನು ಇವತ್ತು ರಾಮುಲು ಅವರು ಕ್ರೆಡಿಬಿಲಿಟಿ ಬೆಳೆಸ್ಕೊಂಡಿದ್ದಕ್ಕೋಸ್ಕರವಾಗಿ ನಂದು ಪೊಲಿಟಿಕಲ್ ಫ್ಯಾಮಿಲಿ ಆಗಿರೋ ಕಾರಣ ಇವತ್ತು ಇಲ್ಲಿ ತನಕ ಕೂಡ ರಾಜ್ಯದಲ್ಲಿ ಇವತ್ತು ರಾಮುಲು ಅನ್ನೋದಕ್ಕೆ ಒಂದು ರೀತಿ ರೆಕಗ್ನೈಸ್ ಇದೆ. ಇವತ್ತು ರಾಮುಲು ಅವ್ರನ್ನ ತಕ್ಷಣ ಎಲ್ಲೋ ಒಂದು ಕಡೆ ಇವತ್ತು ಸೋತಿದ್ದಕ್ಕೋಸ್ಕರವಾಗಿ ಇವತ್ತು ಡೆಮೊಕ್ರೆಟಿಕ್ ಸಿಸ್ಟಮ್ದಲ್ಲಿ ಸಂವಿಧಾನದಲ್ಲಿ ಸೋತಿರ್ಬೋದು. ರಾಮುಲು ಅವರು ಚುನಾವಣೆಯಲ್ಲಿ ಸೋತಿದ್ರೆ ಕೂಡ ಇವತ್ತು ಜನರಲ್ಲಿ ನಾನು ಮನಸ್ಸಲ್ಲಿ ಗೆದ್ದಿದ್ದೀನಿ. ಇವತ್ತು ಯಾವತ್ತೂ ಕೂಡ ರಾಮುಲು ಅವರು ಇವತ್ತು ಕೇವಲ ಯಾರೋ ಒಬ್ಬರಿಂದ ಇಲ್ಲ ನಾನು ಬೆಳೆಸಿದ್ದೀನಿ, ಅವರು ಏನು ಹೇಳೋಕೆ ಬಯಸಿದಾರೆ ಅಂದರೆ ನನ್ನ ಕ್ರಿಮಿನಲ್ ಆಗಿ ಬಿಂಬಿಸೋಕೆ ಹೋಗಿದಾರ. ಎಲ್ಲರಿಗೂ ಗೊತ್ತಿದೆ ಇಲ್ಲಿ ರಾಮುಲು ಅವ್ರು ಹೆಂಗೆ ಬೆಳೆದಿದಾರ ಹೆಂಗಿಲ್ಲ ಅಂತೇಳಿ. ನನ್ನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ನೋಡ್ಸ್ರಿ. ಈ ಫಿಡಲ್ ಸಿಸ್ಟಮ್ ವಿರುದ್ಧ ಹೋರಾಟಗಳನ್ನೋದು ಬಿಟ್ಟರೆ, ಹೋರಾಟಗಳ ಮೂಲಕ ನಾನು ಅವತ್ತಿನ ಸಂದರ್ಭದಲ್ಲಿ ಜೈಲಿಗೆ ಹೋಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು. ನಂತರ ಯಾವ ಒಬ್ಬ ಮನುಷ್ಯನಿಗೆ ಒಂದು ತೊಂದರೆ ಮಾಡಿದ್ದು ನಾನು ಎಲ್ಲ ಒಂದು ಕಡೆ ರಾಮುಲು ವೈಯಕ್ತಿಕವಾಗಿ ಹಾನಿ ಮಾಡಿದನಪ್ಪ, ಅದರಿಂದ ತೊಂದರೆ ಆಗಿದೆ ಅನ್ನಂಥ ಮಾತು ಒಂದು ನೋಡ್ಸಿರಿ, ಬೇಕಾದ್ರೆ ಅದು ಸರೆಂಡರ್ ಆಗ್ತೀನಿ. ಅವರು ನಾನು ಕ್ರಿಮಿನಲ್ ಅನ್ಸೋದು ಬಿಂಬಿಸೋದು ಫಿಡಲ್ ಸಿಸ್ಟಮ್ ವಿರುದ್ಧ ಹೋರಾಟ ಮಾಡಿದಕ್ಕೋಸ್ಕರ ಈ ರೀತಿ ಮಾಡೋದು ಸರ್ವಲ್ಲ. ನಾನು ಬಡವರು ಎಲ್ಲಿರ್ತಾರೋ ಅಲ್ಲಿ ಇದ್ದೇ ಇರ್ತೀನಿ. ರಾಮುಲು ಇವತ್ತಲ್ಲ, ರಾಜಕಾರಣ ಇರಲಿ ರಾಜಕಾರಣ ಇರ್ಲಿದ್ದೋಗ್ಲಿ, ಬಡವರು ಇದ್ದಿದ್ದ ಕಡೆ ರಾಮುಲು ಇರ್ತಾನೆ. ಹಂಗಾಗಿ ಇವತ್ತು ಎಲ್ಲ ವಿಚಾರಗಳು ನೋಡಿದಂಥ ಟೈಮಲ್ಲಿ ಎಲ್ಲ ಒಂದು ಕಡೆ ಹೇಳ್ತಾ ಇದ್ರು ನಾನೇ ಬೆಳೆಸಿದ್ದೀನಿ, ನಾನೇ ಬೆಳೆಸಿ. ಯಾರು ಯಾರು ಬೆಳೆಸಬೇಕಾಗುತ್ತೆ? ಯಾರು ಯಾರನ್ನ ಬೆಳೆಸೋಕ್ಕಾಗಲ್ಲ ಈ ಪ್ರಪಂಚದಲ್ಲಿ. ಅವರ ಹಣೆ ಬರದಲ್ಲಿ ಇರಬೇಕು, ಯಾರು ಬೆಳೆಸ್ಬೇಕು ಯಾರು ಬೆಳೆಸ್ಕೊಳಕ್ಕಾಗಲ್ಲ ಅಂತೇಳಿ. ಮನುಷ್ಯ ಇಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂದ್ರಿಗಿನ ಇವತ್ತು ರಾಜ್ಯದ ನಾಯಕರು ಕೇಂದ್ರ ನಾಯಕರು ರಾಮುಲು ಅಂದ ತಕ್ಷಣ ಗುರುತಿಸ್ತಾ ಇದ್ದಾರೆ ಅಂದ್ರಿಗಿನ ಇವತ್ತು ಸೋತಿದ್ರು ಕೂಡ ನನ್ನ ಗೌರವ ಸಿಗ್ತಾ ಇತ್ತು ಅಂದ್ರೆ ನಾನು ಮಾಡಿದಂಥ ಶ್ರಮ. ಹಂಗಾಗಿ ಇವತ್ತು ಜನರು ಗುರುತಿಸೋಂಥ ಕೆಲಸ ಮಾಡ್ತಾರ. ಹಿಂಗಾಗಿ ಇದೆಲ್ಲ ಆದ ತಕ್ಷಣ ಇವತ್ತು ಹಂಗ ಹಿಂಗ ಅನ್ನೋ ಮಾತಾಡೋದು, ನನ್ನ ಕ್ರಿಮಿನಲ್ ಅಂದು ಬಿಂಬಿಸೋದು, ನಾವೇ ಬೆಳೆಸಿದ್ದೀವಿ ಅನ್ನೋಂಥದ್ದು. ಅವ್ರು ಏನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಬಗ್ಗೆ ಅವ್ರು ಏನು ಇವತ್ತು ಸಾಚಾ ಅಂದೇಳಿ ಏನು ಮಾತಾಡ್ತಾ ಇದ್ರು, ನನ್ನ ಹತ್ರ ದಾಖಲಾತಿ ಇದಾವೆ. ಇವತ್ತು ನನ್ನ ಹತ್ರ ದಾಖಲಾತಿ ಮೂಲಕ ನಾನು ಮಾತಾಡ್ತೀನಿ. ಅವ್ರೇನು ಬಿಚ್ಚಿ ಬಿಡ್ತೀವಿ ಇನ್ನು ಮುಂದಕ್ಕೆ, ಇನ್ನು ಮುಂದೆ ಏನೋ ಎಷ್ಟೋ ಸೀರಿಯಲ್ಗಳು ಎಪಿಸೋಡ್ಗಳೆಲ್ಲ ನನ್ನ ಹತ್ರ ಸಾಕ್ಷಿ ಸಮೇತ ಅವ್ರು ಏನೇನು ಮಾಡಿದ್ದಾರೆ ನನ್ನ ಹತ್ರ ದಾಖಲಾತಿ ಇದಾವೆ. ಸಮಯ ಬಂದಂಥ ಟೈಮಲ್ಲಿ ಎಲ್ಲ ದಾಖಲಾತಿಗಳು ಜನರ ಮುಂದೆ ಇಡ್ತೀನಿ, ಅವ್ರು ಏನೇನು ಮಾಡಿದ್ದಾರೆ ಅನ್ನಂಥದ್ದು. ಅವ್ರೇನು ಸಾಹಸ ನಾನು ಇಲ್ಲ, ನಾನು ಭಾಳ ಪ್ರಾಮಾಣಿಕ ಅಂತ ಏನು ಹೇಳ್ತಾ ಇದ್ದಾರೋ ನನ್ನ ಹತ್ರ ದಾಖಲಾತಿ ಇದಾವೆ. ಅವ್ರು ಏನೇನು ಕೃತ್ಯಗಳು ಮಾಡಿದಾರೆ ಎಲ್ಲ ಕೃತ್ಯಗಳದ್ದೇ ದಾಖಲಾತಿ ಇದಾವೆ. ದಾಖಲಾತಿ ಹಿಡ್ಕೊಂಡು ಮಾತಾಡ್ತೀನಿ. ಟೈಮ್ ಬರಲಿ, ಟೈಮ್ ಬಂದಂಥ ಟೈಮಲ್ಲಿ ಅವ್ರ ಹಣೆ ಬರವನ್ನು ಬಿಚ್ಚಿ ಜನರ ಮುಂದೆ ಇಡ್ತೀನಿ.
ಅಷ್ಟು ಸುಲಭವಾಗಿ ರಾಮುಲು ಬಗ್ಗೋನಲ್ಲ. ಜೀವನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊತ ಬಂದೀನಿ. ಇವತ್ತು ದಾರಿಯಲ್ಲಿ ಹೋಗುವಂಥವ್ರು ನಾನು ಬೆಳೆಸಿದ್ದೀನಿ, ನಾನು ದೊಡ್ಡವನು, ನಾನು ಬೆಳೆಸಿದ್ಕೋಸ್ಕರ ಇಷ್ಟು ಮಂದಿ ಆದರು, ಇಷ್ಟ ಆಯಿತು, ರಾಮುಲು ಕ್ರಿಮಿನಲ್ ಆಗಿದ್ದರು, ಯಾರು ಏನೋ ಹತ್ಯೆ ಆಯಿತು, ಯಾವತ್ತೂ ಕೂಡ ನಾನು ಆ ಕಲ್ಚರ್ಗೆ ಹೋದಂಥವನಲ್ಲ. ನನ್ನ ಸಮುದಾಯ ನನಗೆ, ನನ್ನ ಸಮುದಾಯದಲ್ಲಿ ಒಬ್ಬ ವಾಲ್ಮೀಕಿ ಜನಾಂಗದವನು ಸಣ್ಣ ಸಮುದಾಯ ಆಗಿದ್ದರು ಕೂಡ ವಿಶಾಲವಾದಂಥ ಹೃದಯ ಇದೆ ನನಗೆ. ಎಲ್ಲರನ್ನ ಕಾಪಾಡ್ಕೊಂಡೋಗಂಥ ಹೃದಯ ಇದೆ. ಎಲ್ಲ ಜನಾಂಗದವರು ಇವತ್ತು ಎಲ್ಲ ಜನಾಂಗದವರು ಮೆಚ್ಚಂಥ ಕೆಲಸ ನಾನು ಮಾಡ್ಕೊತ ಬಂದೀನಿ. ನನ್ನ ರಾಜಕೀಯ ಜೀವನಕ್ಕೆ ಕಲಂಕ ಇಡೋಂಥ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾನೇನು ಜನರಿಗೆ ನಿಮ್ಮ ಬಗ್ಗೆ ಏನು ತಿಳಿಸ್ಬೇಕು ಅದು ಸತ್ಯಾಂಶವನ್ನು ತಿಳಿಸುವಂಥ ಕೆಲಸ ನನ್ನ ಹತ್ರ ದಾಖಲೆ ಮೂಲಕ ಏನೇನಾಗಿದೆ ಏನೇನಿಲ್ಲ, ನೀವೇನೇನು ಕೃತ್ಯಗಳು ಮಾಡಿ ಎಲ್ಲ ವಿಚಾರಗಳನ್ನು ನಾನು ಜನರಿಗೆ ಬಿಚ್ಚಿಬಿಡೋಂಥ ಕೆಲಸ ಮಾಡ್ತೀನಿ. ಇವತ್ತು ಪಾರ್ಟಿ ಎಲ್ಲ ವಿಚಾರಗಳನ್ನು ನಾನು ತಿಳಿಸಿದ್ದೀನಿ. ಪಾರ್ಟಿ ಇನ್ನು ಮುಂದಕ್ಕೆ ಏನು ತೀರ್ಮಾನ ತಗೊಂತದನ್ನು ನೋಡಬೇಕಾಗಿದೆ. ಹಂಗಾಗಿ ನಾನು ಈ ಮಾಧ್ಯಮದ ಪತ್ರಿಕೆ ಗೋಷ್ಠಿಯನ್ನು.